ಓವೆನ್ ಇಲ್ಲದೆ ಹೇಗೆ ಬ್ರೆಡ್ ಮಾಡೋದು ಅಂತ ನೋಡೋದ ಬನ್ನಿ. ಒಂದು ಕಪ್ ಹಾಲು ತಗೊಳ್ಳಿ, ಟೂ ಟೇಬಲ್ ಸ್ಪೂನ್ ಸಕ್ಕರೆ, ನಿಮ್ಗೆ ಎಷ್ಟು ಬೇಕು ಸ್ವೀಟ್ ಹಾಗೆ ಹಾಕ್ಕೊಳ್ಳಿ, ಒಂದು ಟೇಬಲ್ ಸ್ಪೂನ್ ಡ್ರೈ ಈಸ್ಟ್ ಮತ್ತು ಚಂದ ಮಿಕ್ಸ್ ಮಾಡಿ ಹತ್ತು ನಿಮಿಷ ಹಾಗೆ ಇಟ್ಟಿರಬೇಕು. ಮತ್ತು ಒಂದು ಬೌಲಿಗೆ ಒಂದು ಕಪ್ ಮೈದಾ, ಒಂದು ಟೇಬಲ್ ಸ್ಪೂನ್ ಉಪ್ಪು, ಆವಾಗಲೇ ಹಾಕ್ಕೊಂಡಿದ್ವಲ್ಲ ಮಿಕ್ಸ್ ಮಾಡಿದ್ವಲ್ಲ ಹಾಲು, ಅದನ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಇಲ್ಲಾಂದರೆ ಬೆಣ್ಣೆ ಯಾವುದಾದ್ರೂ ಒಂದು ಸ್ಪೂನ್ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗೂ ಇರಬಾರ್ದು, ತುಂಬ ಗಟ್ಟಿಯಾಗಿ ಇರಬಾರ್ದು, ನೋಡಿ ಒಂದು ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ತೆಳು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಮೈದಾ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ನಾದಿಸ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನಾದಿಸ್ಕೊಳ್ಳಿ. ನೋಡಿ, ಹದ ಈ ಥರದ್ರಲ್ಲಿರಬೇಕು. ಆದಷ್ಟು ತುಂಬ ಸ್ಮೂತಾಗಿ ನಾವು ನಾದಿಸ್ಕೋಬೇಕು. ಆವಾಗ ನಮಗೆ ಬ್ರೆಡ್ಡು ತುಂಬ ಸಾಫ್ಟಾಗಿ ಬರುತ್ತೆ.
ಮತ್ತು ಒನ್ ಅವರ್ ಇಡಬೇಕು ಅದನ್ನ. ಒನ್ ಅವರ್ ಆದಮೇಲೆ ನೋಡಿ ಹೇಗೆ ಸಾಫ್ಟ್ ಸಾಫ್ಟಾಗಿ ಬಂದಿದೆ, ಈ ಥರ ಇರಬೇಕು. ಮತ್ತು
ಮತ್ತೆ ಚೆನ್ನಾಗಿ ನಾದಿಸ್ಕೋಬೇಕು. ನೋಡಿ ಈ ಥರ. ನೆಕ್ಸ್ಟು ಈ ಥರ ರೋಲ್ ಮಾಡ್ಕೋಬೇಕು. ಚೆನ್ನಾಗಿ ರೋಲ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳಿ ಆದಷ್ಟು. ಆವಾಗ ಅದು ಮತ್ತೆ ಉಬ್ಬುತ್ತಲ್ಲ, ಆವಾಗ ಸರಿಯಾಗುತ್ತೆ. ಈ ಥರ ಕಟ್ ಮಾಡಿಕೊಂಡು ರೋ ರೌಂಡ್ ಶೇಪ್ ಮಾಡ್ಕೋಬೇಕು. ನೋಡಿ ಈ ಥರ ಇರಬೇಕು. ಮತ್ತು ಒಂದು ಟಿನ್ನಿಗೆ ತುಪ್ಪ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬಟರ್ ಪೇಪರ್ ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಇಲ್ಲ ಅಂದರೆ ಒಂದು ವೈಟ್ ಪೇಪರ್ ತಗೊಂಡು ಅದಕ್ಕೆ ಆಯಿಲ್ನ ಇದು ಮಾಡಿಬಿಟ್ಟು ನಾವು ಬಟರ್ ಪೇಪರ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ಆವಾಗಲೇ ರೆಡಿ ಮಾಡಿದ್ವಲ್ಲ, ಅದೊಂದು ಟೆನ್ ಮಿನಿಟ್ಸ್ ಆದಮೇಲೆ ಹೀಗೆ ಇಟ್ಕೋಬೇಕು. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಣಗಬಾರ್ದು ಅಂತ ಹೇಳಿ. ಮತ್ತು ಒಂದು ತವ ತಗೊಂಡು ಅದೊಂದು ಟೂ ಮಿನಿಟ್ಸ್ ಹೀಟ್ ಆಗಕ್ಕೆ ಬಿಡಬೇಕು. ಮತ್ತು ತವ ಹಾಳಾಗಬಾರ್ದು ಅಂತ ಹೇಳಿ ಸ್ವಲ್ಪ ನಾವು ನೀರು ಹಾಕ್ಕೋಬೇಕು, ಇಲ್ಲಾಂದರೆ ತವ ಹಾಳಾಗುತ್ತೆ ಕೆಳಗೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಮತ್ತು ಆವಾಗಲೇ ರೆಡಿ ಮಾಡಿ ಇಟ್ಟಿದ್ವಲ್ಲ ಟಿನ್ನಲ್ಲಿ, ಅದನ್ನ ತೆಗ್ದು ಪ್ಲೇಸ್ ಮಾಡ್ತೀನಿ. ಒಂದು ತರ್ಟಿ ಫೈವ್ ಮಿನಿಟ್ಸಿಂದ ಫೋರ್ಟಿ ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಬೇಯಿಸ್ಬೇಕು ಇದನ್ನ ಚೆನ್ನಾಗಿ. ನೋಡಿ, ಬ್ರೆಡ್ ರೆಡಿ ಆಗಿದೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ನೀವು ಒಂದು ಸಲ ಟ್ರೈ ಮಾಡಿ, ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. Thank you.